Hello friends, welcome back to my YouTube channel. ಹೆಂಗಿದ್ದೀರಾ ಎಲ್ಲ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಿನ್ನೆ ವ್ಲಾಗ್ ಹಾಕಿದ್ನಲ್ಲ, ಅದು ಮನೆ ಕ್ಲೀನಿಂಗು ಮತ್ತು ಕಿಚನ್ ಕ್ಲೀನಿಂಗ್ ಹಾಕಿದ್ದೆ. ಹಾಗೆಯೇ ಲಾಂಗ್ ಆಗುತ್ತೆ ವಿಡಿಯೋ ಅಂದ್ಬಿಟ್ಟು ನೆಕ್ಸ್ಟ್ ವಿಡಿಯೋದಲ್ಲಿ ಕಂಟಿನ್ಯೂ ಮಾಡ್ತೀನಿ ಅಂತ ಹೇಳಿದ್ನಲ್ವ, ಅದನ್ನೇ ಕಂಟಿನ್ಯೂ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇವತ್ತು ಮನೆಯೆಲ್ಲ ಕ್ಲೀನ್ ಮಾಡಿದ್ಮೇಲೆ ಕ್ಲೀನಾಗಿ ರಂಗೋಲಿ ಬಿಡಿಸಿದ್ದೀನಿ. ಇದು ಯಾವ ರೀತಿ ಬಂದಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆಯೇ ದೇವ್ರ ಪಾತ್ರೆನೂ ಕೂಡ ಬೆಳಗಿ ಇಟ್ಟಾಯಿತು. ದೇವ್ರ ಮನೆ ಕ್ಲೀನ್ ಮಾಡಬೇಕಾದ್ರೆ ನೋಡಿದ್ರೆ ಸುತ್ತ ಇರೋ ಟೈಲ್ಸ್ ಬಂದು ಫುಲ್ಲು ಡಸ್ಟ್ ಆಗಿಬಿಟ್ಟಿತ್ತು. ಈ ಕ್ಲೀನಿಂಗ್ ಬಂದು ನಾನು ಯಾವಾಗಲೂ ಅಷ್ಟೇ ಹದಿನೈದು ದಿನಕ್ಕೊಂದ್ಸರಿ ಇಲ್ಲಾಂದರೆ ಒಂದು ತಿಂಗ್ಳಿಗೊಂದ್ಸರಿ ಈ ಥರ ಇದನ್ನು ಕ್ಲೀನ್ ಮಾಡ್ಕೋತಾ ಇರ್ತೀನಿ. ಯಾಕಂದರೆ ಸಾಂಬ್ರಾಣಿ ಹಾಕೋದ್ರಿಂದ ಹಾಗೆಯೇ ಈ ಕೋನ್ಸ್ ರೀತಿ ಬರುತ್ತಲ್ಲ ಸಾಂಬ್ರಾಣಿ, ಅದನ್ನು ಕೂಡ ಹಚ್ತಾ ಇರ್ತೀನಿ. ಆ ಹೊಗೆ ಎಲ್ಲ ಹೋಗಿ ಹೋಗಿ ಆ ಟೈಲ್ಸಲ್ಲಿ ಸ್ಟಿಕ್ ಆಗಿಬಿಟ್ಟಿದೆ ಫುಲ್ಲು. ಅದರಿಂದ ಅದನ್ನು ಕ್ಲೀನಾಗಿ ಒರೆಸ್ಕೊತಾ ಇದ್ದೀನಿ. ಇದಕ್ಕೆ ನಾನೇನು ಸ್ಕ್ರಬ್ ಮಾಡಿ ಸೋಪ್ ನೀರೆಲ್ಲ ಹಾಕಿ ಏನು ಉಜ್ತಾ ಇಲ್ಲ. ಜಸ್ಟ್ ಬಂದು ಬಟ್ಟೆನ ತೇವ ಮಾಡಿಕೊಂಡು ಅದರಲ್ಲೇ ಒರೆಸ್ತಾ ಇದ್ದೀನಿ. ಅದರಲ್ಲೇ ಎಷ್ಟು ಕ್ಲೀನ್ ಆಗ್ತಿದೆ ನೋಡಿ. ಬಿಫೋರ್ಗೂ ಆಫ್ಟರ್ಗೂ ಎಷ್ಟು ಚೇಂಜಸ್ ಇದೆ ನೋಡಿ, ಆಮೇಲೆ ತೋರಿಸ್ತೀನಿ ನಿಮಗೆ. ಯಾವಾಗಲೂ ಅಷ್ಟೇ ನಾನು ಹದಿನೈದು ದಿನಕ್ಕೊಂದ್ಸರಿ ಕ್ಲೀನ್ ಮಾಡ್ಕೋತಾ ಇದ್ದೆ. ಈ ಸರಿ ಒಂದು ತಿಂಗಳಾಗ್ಬಿಟ್ಟಿತ್ತು ಕ್ಲೀನ್ ಮಾಡಿರಲಿಲ್ಲ. ಟೈಲ್ಸ್ನ ಮಾತ್ರ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೆ, ಟೈಲ್ಸ್ ಕ್ಲೀನ್ ಮಾಡಿರಲಿಲ್ಲ. ಅದರಿಂದ ಸ್ವಲ್ಪ ಜಾಸ್ತಿ ಆಗ್ಬಿಟ್ಟಿತ್ತು. ಈಗ ಅದಕ್ಕೋಸ್ಕರ ಅದನ್ನು ಕೂಡ ಕ್ಲೀನ್ ಮಾಡಿಬಿಟ್ಟು ಆಮೇಲೆ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ಳೋದ ಅಂತ ಮಾಡ್ತಾಯಿದ್ದೀನಿ. ಎಷ್ಟು ಡಸ್ಟ್ ಇದೆ ನೋಡಿ, ಎರಡು ಸಾರಿ ಒರೆಸಿದ್ರೇ ಎಷ್ಟು ಕೊಳೆ ಬರ್ತಾ ಇದೆ ಅದರಲ್ಲಿ. ಅದರಿಂದ ಹೋಗಿ ಹೋಗಿ ಕ್ಲೀನಾಗಿ ವಾಶ್ ಮಾಡ್ಕೊಂಡು ಬಂದು ಬಂದು ಕ್ಲೀನ್ ಮಾಡ್ತಾಯಿದ್ದೀನಿ. ಇದಾದಮೇಲೆ ದೇವ್ರ ಫೋಟೋನೆಲ್ಲ ಆಚೆ ಇಟ್ಟು ಅಲ್ಲೂ ಕೂಡ ಕ್ಲೀನಾಗಿ ಒರೆಸ್ಬಿಟ್ಟು ಆಮೇಲೆ ದೇವ್ರ ಫೋಟೋನೆಲ್ಲ ಕ್ಲೀನಾಗಿ ಅದನ್ನು ಕೂಡ ಒರೆಸ್ಕೊಂಡು ಒಳಗಡೆ ಇಟ್ಟೆ. ಹಾಗೆ ಯಾವಾಗಲೂ ಅಷ್ಟೇ ಪೂಜೆ ರೂಮ್ನ ಬಂದು ಕ್ಲೀನಾಗಿ ಇಟ್ಕೊಳ್ಳೋದು ತುಂಬ ಮುಖ್ಯ. ಪೂಜೆ ರೂಮ್ ಬಂದು ಯಾವಾಗಲೂ ಒಳ್ಳೆ ವಾಸನೆಯಿಂದ ಕೂಡ ಕೂಡಿರಬೇಕು. ಪೂಜೆ ಮಾಡೋಕ್ಕೋಸ್ಕರ ದೇವ್ರ ಫೋಟೋಗೆಲ್ಲ ಹೂವು ಹಾಕಿರ್ತೀವಿ, ಫ್ರೆಶ್ ಆಗಿರೋ ಹೂವನ್ನ. ಅದು ಒಣಗೋ ತನಕ ದೇವ್ರ ಫೋಟೋ ಮೇಲೆ ಬಿಡಬಾರ್ದು. ಅದು ಒಂದ್ಸರಿ ಪೂಜೆ ಆದಮೇಲೆ ಅದನ್ನೆಲ್ಲ ತೆಗೆದು ಅದನ್ನು ಕ್ಲೀನಾಗಿ ಒಂದು ಕಡೆ ಇಟ್ಟು ಎಲ್ಲಾದರೂ ಮರದ ಕೆಳಗಡೆ ಹಾಕ್ಬಿಡ್ಬೇಕು ಅದನ್ನು. ಅದನ್ನು ಯಾರು ತುಳಿಬಾರ್ದು. ಯಾವಾಗಲೂ ಸಾಂಬ್ರಾಣಿ ಹಾಕಿ ದೇವ್ರ ಮನೆನ ಫ್ರೆಶ್ ಆಗಿ ಇಟ್ಕೋಬೇಕು. ಮನೆ ಅಂದ್ರೆನೇ ಕೆಟ್ಟದ್ದು ಇರುತ್ತೆ, ಒಳ್ಳೆಯದು ಇರುತ್ತೆ. ಯಾವಾಗಲೂ ಅಷ್ಟೇ ದೇವ್ರ ಮನೆ ಅಂದರೆ ಯಾವಾಗಲೂ ಒಳ್ಳೆಯದೇ ಇರುತ್ತೆ. ಆ ಮನೆನ ನಾವು ಕ್ಲೀನಾಗಿ ಇಟ್ಕೊಳ್ಳೋದು ತುಂಬ ಮುಖ್ಯ ಆಗುತ್ತೆ. ತಿಂಗ್ಳಿಗೊಂದ್ಸರಿ ಆದರೂ ಈ ರೀತಿ ಕ್ಲೀನ್ ಮಾಡ್ಕೊಳ್ತಾ ಇರಬೇಕು. ತುಂಬ ಡಸ್ಟ್ ಇದ್ದರೆ ಹದಿನೈದು ದಿನಕ್ಕೊಂದ್ಸರಿ ಕ್ಲೀನ್ ಮಾಡ್ಕೋಬೇಕು. ಈ ರೀತಿ ಮಾಡೋದ್ರಿಂದ ಒಳ್ಳೆಯ ವೈಬ್ರೇಷನ್ ಕೂಡ ನಮ್ಮ ಮನೆ ದೇವ್ರ ಮನೇಲಿ ಇರುತ್ತೆ. ಎಲ್ಲರೂ ಅಷ್ಟೇ ಅವ್ರವ್ರ ದೇವ್ರ ಫೋಟೋ ಇಟ್ಟಾಗ ಅವ್ರವ್ರ ಪ್ರೊಸೀಜರ್ ಯಾವ ರೀತಿ ಇರುತ್ತೆ ಆ ರೀತಿ ಮಾಡ್ಕೊಂಡು ಹೋಗ್ತಾರೆ. ನಾವು ಯಾವ ರೀತಿ ಮಾಡ್ತೀವೋ ಅದೇ ರೀತಿ ನಮಗೆ ಮನೇಲಿ ಏನು ಹೇಳ್ಕೊಟ್ಟವ್ರೋ ಅದೇ ರೀತಿ ಮಾಡಿಕೊಂಡು ನಾನು ಹೋಗ್ತಾ ಇದ್ದೀನಿ. ಈಗ ನೋಡಿ, ಕ್ಲೀನಾಗಿ ಟೈಲ್ಸ್ ಎಲ್ಲ ಒರೆಸಿ ಫೋಟೋ ಇಟ್ಟು ದೇವರಿಗೆ ಹೂ ಮುಡಿಸಿ ಈ ಥರ ಕ್ಯಾಂಡ್ಲ್ ಹಚ್ಚಿ ಧೂಪ ಹಾಕಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ದೇವ್ರ ಮನೆ ಅಂದರೆ. ಹಾಲ್ ಮಾತ್ರ ಕ್ಲೀನ್ ಮಾಡೋದಲ್ಲ, ಕಿಚನೆಲ್ಲ ಕ್ಲೀನ್ ಮಾಡೋದು, ಬೆಡ್ರೂಮ್ ಕ್ಲೀನ್ ಮಾಡೋದಲ್ಲ, ದೇವ್ರ ಮನೆನೂ ಕೂಡ ಕ್ಲೀನಾಗಿ ಇಟ್ಕೋಬೇಕು. ದೇವ್ರ ಹತ್ರ ಅದು ಬೇಕು ಇದು ಬೇಕು ಅಂತ ಕೇಳ್ತಾ ಇರ್ತೀವಿ, ಆದರೆ ದೇವ್ರಿಗೆ ಬಂದು ನಾವು ಎಷ್ಟು ಕ್ಲೀನಾಗಿ ಇಟ್ಕೋಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ನಾನು ಸ್ವಲ್ಪ ನನಗೆ ಗೊತ್ತಿರೋ ಮಟ್ಟಿಗೆ ನಾನು ಇದ್ರ ಜೊತೆಗೆ ಶೇರ್ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ್. ಹಾಗೆಯೇ ನೈಟ್ ಬಂದು ನಮ್ಮ ಯಜಮಾನರು ಸ್ವಲ್ಪ ರೇಷನ್ ತಂದು ಕೊಟ್ಟಿದ್ರು, ಮನೆದು ಗ್ರೋಸರಿ ಶಾಪಿಂಗ್ ಸ್ವಲ್ಪ ಮಾಡಿದರು. ನಾವು ಯಾವಾಗಲೂ ಅಷ್ಟೇ ಹೋಲ್ಸೇಲ್ ಅಂಗಡಿಲೇ ತರೋದು. ಹೋಲ್ಸೇಲ್ನಲ್ಲಿ ತಗೊಳ್ಳೋದ್ರಿಂದ ನಮಗೆ ಸ್ವಲ್ಪ ಕಡಿಮೆ ಖರ್ಚಾಗುತ್ತೆ. ನಾರ್ಮಲ್ ಅಂಗಡಿಗಳಲ್ಲಿ ಬರುತ್ತಲ್ಲ, ನಮ್ಮ ಮನೆ ಮುಂದೆ ಇರೋ ಅಂಗಡಿಗಳಲ್ಲಿ ಒಂದು ಇಪ್ಪತ್ತು ರೂಪಾಯಿ ಇದ್ದರೆ ಒಂದು ಐಟಮು, ಹೋಲ್ಸೇಲಲ್ಲಿ ಬಂದು ಹತ್ತು ರೂಪಾಯಿ ಇಲ್ಲ ಅಂದ್ರೆ ಹದಿನೈದು ರೂಪಾಯಿ ಇರುತ್ತೆ, ಸ್ವಲ್ಪ ಕಡಿಮೆ ಆಗುತ್ತೆ. ನಾವು ಯಾವಾಗಲೂ ಅಷ್ಟೇ ಬಜೆಟ್ನಲ್ಲೇ ಪ್ರಾವಿಷನ್ ಶಾಪಿಂಗೇ ಮಾಡೋದು. ಸ್ವಲ್ಪ ಈ ಥರ ಐಟಮೆಲ್ಲ ತಂದು ಮನೇಲಿ ಇಟ್ಕೋತೀವಿ. ಯಾವುದಿಲ್ಲ ಅದನ್ನು ಮಾತ್ರ ನಾನು ತರಿಸ್ಕೊಳ್ಳೋದು. ಸುಮ್ಮನೆ ದುಡ್ಡೈತೆ ಅಂದ್ಬಿಟ್ಟು ಎಲ್ಲನೂ ತಂದು ಹಾಕ್ಕೊಂಡು ಜಾಸ್ತಿ ಜಾಸ್ತಿ ಹಾಕ್ಕೊಂಡು ಎಲ್ಲ ಹುಳ ಎಲ್ಲ ಬಂದ್ಬಿಟ್ರೆ ಕಷ್ಟ. ಖಾಲಿ ಆದಂಗೆ ಖಾಲಿ ಆದಂಗೆ ನಾವು ಹೋಗಿ ಅಂಗಡಿಗಳಲ್ಲಿ ತಗೊಂಡ್ರೆ ಸರಿ. ಅದೇ ಹೋಲ್ಸೇಲಲ್ಲೇ ತಗೋಬೇಕು, ಇಲ್ಲಾಂದರೆ ಇಲ್ಲಿ ಚಿಕ್ಕ ಚಿಕ್ಕ ಅಂಗಡಿಗಳಲ್ಲಿ ತಗೊಳಕ್ಕೆ ಹೋದರೆ ರೇಟು ಜಾಸ್ತಿ ಆಗುತ್ತೆ. ನನಗೆ ಸ್ವಲ್ಪ ಕಡಿಮೆ ಇರೋದು ಯಾವ್ದ್ಯಾವ್ದು ಐಟಮ್ ಇತ್ತೋ ಅದನ್ನು ಮಾತ್ರ, ಮುಖ್ಯವಾಗಿ ಬೇಕಾಗಿರೋ ಐಟಮ್ಸ್ ಮಾತ್ರ ತರಿಸ್ಕೊಂಡೆ. ಎಣ್ಣೆ ತರಿಸ್ಕೊಂಡೆ, ಹಾಗೆಯೇ ಗೋಧಿ ಹಿಟ್ಟು, ರಾಗಿ ಹಿಟ್ಟು, ರವೆ, ಸಕ್ಕರೆ, ಹಾಗೆಯೇ ಜೀರಿಗೆ, ಹುರಿಗಡಲೆ, ಕಡಲೆಕಾಯಿ ಬೀಜ, ಇಷ್ಟು ಐಟಮ್ಸ್ನ ತರಿಸ್ಕೊಂಡಿದ್ದೀನಿ. ಹಾಗೆಯೇ ಮೆಣಸಿನ್ಕಾಯಿ ಪೌಡ್ರು ಖಾಲಿಯಾಗಿತ್ತು ಅಂದ್ಬಿಟ್ಟು ಅದನ್ನು ಮಾಡಿಟ್ಕೊಬಿಡೋದ, ಹತ್ತತ್ತು ರೂಪಾಯಿಗೆ ತಗೊಳಕ್ಕಾಗಲ್ಲ ಅಂದ್ಬಿಟ್ಟು ಬ್ಯಾಡಗಿ ಮೆಣಸಿನ್ಕಾಯಿ ಒಂದು ಅರ್ಧ ಕೆ ಜಿ, ಕಾಲು ಕೆ ಜಿ ಗುಂಟೂರು ತರಿಸ್ಕೊಂಡಿದ್ದೀನಿ. ಅದನ್ನು ಮಿಷಿನ್ಗೆ ಹಾಕ್ಸ್ಬೇಕು ಪೌಡ್ರು ಮಾಡ್ಸೋಕ್ಕೆ. ಇದ್ರ ಜೊತೆಗೆ ತಂದಿರೋ ಐಟಮ್ಸ್ನೆಲ್ಲ ಎಲ್ಲ ಬಾಟ್ಲುಗಳಲ್ಲಿ ಅದರ ಹೆಸರು ಬರೆದಿದ್ದೀನಲ್ಲ ಅದರಲ್ಲೇ ಹಾಕಿ ಹಾಕಿ ಇಡ್ತಾ ಇದ್ದೀನಿ. ಆಗಲೇ ಒಂದು ಕೆಲಸ ಮುಗಿದ್ಬಿಡುತ್ತೆ. ಅದನ್ನು ಇಟ್ಬಿಟ್ರೆ ಆಮೇಲೆ ಮಾಡೋದ ಅಂತ ಅದು ಹಾಗೇ ಪೆಂಟಿಂಗ್ ಆಗಿಬಿಡುತ್ತೆ ಫ್ರೆಂಡ್ಸ್. ಇದ್ರ ಜೊತೆಗೆ ವೀಡಿಯೋನ ಕೂಡ ಎಂಡ್ ಮಾಡ್ಕೋತಾ ಇದ್ದೀನಿ. ಈ ವಿಡಿಯೋ ಬಂದು ನಿಮಗೆ ಮೋಟಿವೇಶನ್ ಆಗಿತ್ತು ಅನ್ಕೊತೀನಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching. Bye, take care friends, bye.